Hi hello, ಬನ್ನಿ ಇವತ್ತು ನಾನು ನಿಮಗೆ ಒಂದು ಒಳ್ಳೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು, ಅಥವಾ ನೀವು ಈವ್ನಿಂಗ್ ಟೀ ಜೊತೆ ಕೂಡ ಒಂದು ಒಳ್ಳೆ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಬಟ್ ನೀವೇನಾದರೂ ಡಯಟ್ ಪ್ಲ್ಯಾನಿಂಗ್ ಏನಾದರೂ ಮಾಡ್ತಿದ್ರೆ ಇದೊಂದು ಒಳ್ಳೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ನಾನು ಇಲ್ಲಿ ಸೌತೆಕಾಯಿನ ತೊಗೊಂಡಿದ್ದೀನಿ. ಸೌತೆಕಾಯಿಂದ ಇವತ್ತು ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ನ ಮಾಡ್ಕೊಳ್ತಾ ಇದ್ದೀನಿ. ಮೊದಲು ಸೌತೆಕಾಯಿಯಲ್ಲಿ ಮೇಲಿರುವಂತಹ ಸಿಪ್ಪೆಯನ್ನು ಚೆನ್ನಾಗಿ ತೆಗಿಬೇಕು. ತರಿ ತರಿಯಾಗಿ ತೆಗೀರಿ, ಜಾಸ್ತಿ ತೆಗಿಬೇಡಿ, ಸ್ವಲ್ಪ ಸಿಪ್ಪೆ ಇರಲಿ. ಸಿಪ್ಪೆಯನ್ನು ತೆಗೆದು ಚೆನ್ನಾಗಿ ವಾಶ್ ಮಾಡಿಕೊಂಡು ನಂತರ ಈ ಥರ ನಾನು ತುರಿತಾ ಇದ್ದೀನಿ ಸೌತೆಕಾಯನ್ನು. ನೀವು ಬೇಕಿದ್ದರೆ ಕಾಲಿಫ್ಲವರಲ್ಲಿ ಕೂಡ ಚೆನ್ನಾಗಿ ಕಟ್ ಮಾಡಿಕೊಂಡು ಕೂಡ ಮಾಡ್ಬೋದು. ಕ್ಯಾರೆಟನ್ನು ತುರ್ಕೊಂಡು ಕೂಡ ಈ ಥರ ಮಾರ್ನಿಂಗ್ ಬ್ರೇಕ್ಫಾಸ್ಟನ್ನು ಮಾಡ್ಬೋದು. ಇದು ಒಂದು ಒಳ್ಳೆ ಹೆಲ್ದಿ ನ್ಯೂಟ್ರಿಷಿಯನ್ ಬ್ರೇಕ್ಫಾಸ್ಟ್ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ನೋಡಿ, ಈ ಥರ ಚೆನ್ನಾಗಿ ನಾನು ಸೌತೆಕಾಯಿನ ತುರಿದು ಒಂದು ಪ್ಲೇಟಲ್ಲಿ ಇಟ್ಟಿದ್ದೀನಿ. ನಂತರ ಇದಕ್ಕೆ ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಪೆಪ್ಪರ್ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಆರಿಗೇನೋ ಹಾಗೂ ರೆಡ್ ಚಿಲ್ಲಿ ಫ್ಲೇಕ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಆರಿಗೇನೋ ತಿಂದು ನಮಗೆ ಇಲ್ಲ ರೂಢಿ ಇದೆ ಅನ್ನೋರು ಹಾಕ್ಕೊಳ್ಬೋದು. ಒಂದು ಸಲ ಟ್ರೈ ಮಾಡಿ ನೋಡಿ, ಒಂದೊಂದು ಸಲ ಕಹಿ ಅನಿಸುತ್ತೆ ಅದು. ಸೊ ಹಾಗಾಗಿ ನಾನು ಬೇಕು ಅಂದರೆ ನೀವು ಹಾಕ್ಕೊಳ್ಬೋದು, ಆಪ್ಷನಲ್. ನಿಮಗೆ ರೆಡ್ ಚಿಲ್ಲಿ ಫ್ಲೇಕ್ಸನ್ನು ಹಾಕ್ಕೊಳ್ಳಿ, ಸ್ವಲ್ಪ ನಿಮಗೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಕ್ಕೊಂಡು ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದನ್ನು ಸೈಡಲ್ಲಿ ಇಡಿ ಒಂದು ಫೈವ್ ಮಿನಿಟ್ಸ್. ನೆಕ್ಸ್ಟ್ ನಾನಿಲ್ಲಿ ಫೋರ್ ಮೊಟ್ಟೆ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ, ನೀವು ಮನೆಯಲ್ಲಿ ಎಷ್ಟು ಇದ್ದಾರೆ ನೋಡ್ಕೊಂಡು ಮಾಡ್ಕೊಳ್ಳಿ. ನಾನಿಲ್ಲಿ ಮೊಟ್ಟೆಯನ್ನು ನೀವು ನಿಧಾನಕ್ಕೆ ಒಡಿಬೇಕು, ಯಾಕೆಂದರೆ ಒಳಗಿಡೋ ಯೆಲ್ಲೋ ಕಲರ್ ಮೊಟ್ಟೆ ಏನಿದೆ ಅಲ್ಲ ಅದು ಒಡಿಬಾರ್ದು, ಅದು ಹಾಗೇ ಇರಬೇಕು. ಯೆಲ್ಲೋ ಕಲರ್ ಮೊಟ್ಟೆ ಒಡೆದ್ರೂ ಪರವಾಗಿಲ್ಲ, ಬಟ್ ಹಾಗೆ ಹಾಕೋದ್ರಿಂದ ಸ್ವಲ್ಪ ಬೇಗ ರೆಡಿ ಆಗುತ್ತೆ ಬ್ರೇಕ್ಫಾಸ್ಟು. ಸ್ವಲ್ಪ ಅದೇನೋ ಆ ಥರ ಒಡೆದಿದೆಯಲ್ಲ, ಆ ಥರ ಒಡೆದ್ರೆ ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಯುತ್ತೆ ಅದನ್ನೆಲ್ಲ ಸಪ್ರೇಟಾಗಿ ತೊಗೊಳೋದಕ್ಕೆ. ಈ ಥರ ಇದ್ದರೆ ಬೇಗ ಬ್ರೇಕ್ಫಾಸ್ಟ್ ಕೂಡ ರೆಡಿ ಆಗುತ್ತೆ. ನಾನು ಇಲ್ಲಿ ನಾಲ್ಕು ಮೊಟ್ಟೆಯನ್ನು ತೊಗೊಂಡಿದ್ದೀನಿ, ನೀವು ನೋಡ್ತಿರ್ಬೋದು. ನಿಧಾನಕ್ಕೆ ಹಾಕಬೇಕಾಗುತ್ತೆ, ಮೊಟ್ಟೆನ ಕಲಿಸ್ಬೇಡಿ. ಆ ಥರ ಯೆಲ್ಲೋ ಕಲರ್ ಏನು ಮಿಕ್ಸ್ ಆಗಿದೆಯಲ್ಲ ಆ ಥರ ಆಗಲಿಕ್ಕೆ ಬಿಡಬೇಡಿ ಈ ಥರ. ಈಗ ಯೆಲ್ಲೋ ಕಲರ್ ಮೊಟ್ಟೆ ಅಷ್ಟೇ ಸೈಡ್ಗೆ ತೆಗೆದು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ, ನೀವು ನೋಡ್ತಿರ್ಬೋದು. ವೈಟ್ ಕಲರ್ ಏನಿದೆಯಲ್ಲ ಅದರಲ್ಲೇ ಬಿಡಿ, ಜಸ್ಟ್ ಯೆಲ್ಲೋ ಕಲರ್ ಮೊಟ್ಟೆಯನ್ನು ತೊಗೊಂಡು ಇದರಲ್ಲಿ ಹಾಕ್ಕೊಳ್ಳಿ. ನೋಡಿ, ಈ ಥರ ಸ್ವಲ್ಪ ನಿಧಾನಕ್ಕೆ ಮಾಡ್ಕೊಳ್ಳಿ ನೀವು. ನೋಡಿ, ಈ ಥರ ಅದು ಬೇಗ ಬರೋದಿಲ್ಲ, ಟೈಮ್ ಹಿಡಿಯುತ್ತೆ. ಮೊಟ್ಟೆ ಮಿಕ್ಸ್ ಮಾಡ್ಕೊಂಡಾದರೂ ನೀವು ಪರವಾಗಿಲ್ಲ ಹಾಕ್ಕೊಳ್ಬೋದು, ಬಟ್ ಈ ಥರ ಹಾಕೋದ್ರಿಂದ ಸ್ವಲ್ಪ ಅದು ನೋಡಲಿಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ, ತಿನ್ನಲಿಕ್ಕೂ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಹಾಗಾಗಿ ಈ ಥರ ಸಪ್ರೇಟಾಗಿ ಇಡಿ.
ನೋಡಿ, ಸ್ವಲ್ಪ ಅದು ಯೆಲ್ಲೋ ಕಲರ್ ಉಳಿದ್ರೆ ಪರವಾಗಿಲ್ಲ, ನಡೆಯುತ್ತೆ. ನಾವು ಈಗೇನು ಮಿಕ್ಸ್ ಮಾಡ್ಕೊಂಡಿರ್ತೀವಲ್ವ ತುರಿದಿರುವಂಥ ಸೌತೆಕಾಯಿಯನ್ನು ಈ ವೈಟ್ ಕಲರಲ್ಲಿ ಅಷ್ಟೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಸ್ವಲ್ಪ ಯೆಲ್ಲೋ ಕಲರ್ ಉಳಿದ್ರೆ ನಡೆಯುತ್ತೆ, ಪರವಾಗಿಲ್ಲ. ನೋಡಿ, ತುರಿದಿರುವಂಥ ಸೌತೆಕಾಯಿಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಹೈ ಪ್ರೋಟೀನ್ಸ್ ಇರುವಂಥ ಒಂದು ಒಳ್ಳೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಡಯಟ್ ಮಾಡೋರಿಗೆ ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ಇದು. ಅಥವಾ ಮಧ್ಯಾಹ್ನ ಏನಾದರೂ ತೊಗೊಳ್ಬೋದು, ಈವ್ನಿಂಗ್ ಆದರೂ ತೊಗೊಳ್ಬೋದು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕಂಟಿನ್ಯೂಸ್ ಆಗಿ ಎರಡರಿಂದ ಮೂರು ನಿಮಿಷ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ನೆನೆಲಿಕ್ಕೆ ಬಿಡಿ. ಒಂದು ಎರಡು ನಿಮಿಷ ಆದಮೇಲೆ ಈಗ ನಾನು ಒಂದು ಪ್ಯಾನ್ಗೆ ಎಣ್ಣೆಯನ್ನು ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಎಣ್ಣೆ ಹಾಕ್ಲಿಕ್ಕೆ ಹೋಗಬೇಡಿ, ಮೀಡಿಯಮ್ ಆಗಿ ಸ್ವಲ್ಪ ಎಣ್ಣೆ, ಚಪಾತಿಗೆ ಯಾವ ಥರ ನೀವು ಸ್ಕ್ರಬ್ ಮಾಡ್ತೀರೋ ಆ ಥರ ಮೀಡಿಯಮ್ ಆಗಿ ಆಯಿಲ್ನ ಸ್ಪ್ರೆಡ್ ಮಾಡಿ. ನಂತರ ನೋಡಿ, ಈ ಥರ ನೆಡಕ್ಕೆ ಸೆಂಟ್ರಲ್ಲಿ ಸ್ವಲ್ಪ ಗ್ಯಾಪ್ ಬಿಡಿ, ಯಾಕೆಂದರೆ ಯೆಲ್ಲೋ ಕಲರ್ ಮೊಟ್ಟೆನ ಅದರಲ್ಲಿ ಹಾಕಬೇಕಾಗುತ್ತೆ. ಸೊ ಸೆಂಟ್ರಲ್ಲಿ ಗ್ಯಾಪ್ ಬಿಟ್ಟು ಈ ಥರ ಗ್ಯಾಸನ್ನು ನೀವು ಇದು ರೆಡಿ ಆಗೋ ತನಕನೂ ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಇಟ್ಕೊಳ್ಬೇಡಿ, ಜಸ್ಟ್ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡಬೇಕು. ನೋಡಿ, ಈ ಥರ ಹಾಕ್ಕೊಳ್ಳಿ. ಮಕ್ಕಳಿಗೂ ಕೂಡ ಇದು ಒಂದು ಒಳ್ಳೆ ಲಂಚ್ ಬಾಕ್ಸ್ ಅಂತಲೇ ಹೇಳ್ಬೋದು. ಈ ಥರ ಸ್ವಲ್ಪ ಡಿಫ್ರೆಂಟಾಗಿದ್ದರೆ ತಿನ್ನಲಿಕ್ಕೆ ತುಂಬ ಇಷ್ಟಪಡ್ತಾರೆ. ನೀವು ನೋಡ್ತಿರ್ಬೋದು, ಈ ಸೈಡ್ ನೀವು ಒಂದೇ ಪ್ಯಾನಲ್ಲಿ ಒಂದೇ ಸಲ ನಾಲ್ಕು ಕೂಡ ಹಾಕ್ಕೊಳ್ಬೋದು. ಬಟ್ ನಾನು ತೋರಿಸ್ಲಿಕ್ಕೆ ಅಂತೇಳಿ ಜಸ್ಟ್ ಎರಡನ್ನು ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ನಂತರ ಏನು ಯೆಲ್ಲೋ ಕಲರ್ ಮೊಟ್ಟೆ ಏನು ತೊಗೊಂಡಿರ್ತೀವಲ್ವ, ನೋಡಿ, ಅದೇನಾದರೂ ನಾವು ಮಿಕ್ಸ್ ಮಾಡಿಬಿಟ್ರೆ ಈ ಥರ ಕೆಳಗಡೆ ಎಲ್ಲ ಹೋಗ್ಬಿಡುತ್ತೆ. ಹಾಗಾಗಿ ಇರುವ ಅದು ಮೊಟ್ಟೆ ಏನಾದರೂ ಒಡಿಲಿಲ್ಲ ಅಂದರೆ ಸಡನ್ನಾಗಿ ಅದ್ರ ಮೇಲೆ ಹಾಕಿದರೆ ಅದು ಅಲ್ಲೇ ನಿಲ್ಲುತ್ತೆ. ಸೊ ಹಾಗಾಗಿ ಮೊಟ್ಟೆ ಕಲಿಸ್ಬೇಡಿ ಅಂತ ಹೇಳಿದೆ. ನೋಡಿ, ಈ ಥರ ಯೆಲ್ಲೋ ಕಲರ್ ಮೊಟ್ಟೆ ಸೆಂಟ್ರಲ್ಲಿ ಹಾಕಿ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸ್ವಲ್ಪ ಮೇಲೆ ಉದುರಿಸಿ ಅಷ್ಟೇ. ನಾವು ಆಲ್ರೆಡಿ ಸೌತೆಕಾಯಿಗೆ ಉಪ್ಪನ್ನು ಹಾಕಿರ್ತೀವಿ, ಜಸ್ಟ್ ಅದು ಯೆಲ್ಲೋ ಕಲರ್ಗೆ ಮಾತ್ರ ಅಪ್ಲೈ ಆಗೋ ಥರ ಸ್ವಲ್ಪ ಉಪ್ಪು ಹಾಗೂ ಸ್ವಲ್ಪ ಖಾರದ ಪುಡಿಯನ್ನು ಹಾಕ್ಕೊಂಡು ನಂತರ ಸ್ವಲ್ಪ ನೀವು ಸುತ್ತಲೂ ಆಯಿಲನ್ನು ಸ್ಪ್ರೆಡ್ ಮಾಡಿ, ಜಾಸ್ತಿ ಎಣ್ಣೆ ಹಾಕ್ಲಿಕ್ಕೆ ಹೋಗಬೇಡಿ. ಈಗ ಸ್ವಲ್ಪ ಕೆಳಗಡೆ ತಳ ಹತ್ತಿದನೂ ಇಲ್ಲ ಅಂತ ನೋಡಿಕೊಂಡು ತಿರುವಾಕಿ. ನೋಡಿ ನೋಡಿ ಕೆಳಗಡೆ ಆ ಥರ ಸಡನ್ನಾಗಿ ನೀವು ತಿರುವಾಕ್ಲಿಕ್ಕೆ ಹೋದಾಗ ಕಿತ್ತೋಗೋ ಚಾನ್ಸಸ್ ಇರುತ್ತೆ. ತುಂಬ ನಿಧಾನಕ್ಕೆ ಮಾಡಿ. ಗ್ಯಾಸನ್ನು ನೀವು ಲೋ ಫ್ಲೇಮಲ್ಲೇ ಇಟ್ಕೊಂಡು ಪೂರ್ತಿ ಕಂಪ್ಲೀಟಾಗಿ ಇದು ಮುಗಿಯೋ ತನಕನೂ ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡಿ. ನೋಡಿ, ಈಗ ಸೌತೆಕಾಯಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ರೆಡಿ ಆಯಿತು. ಜಸ್ಟ್ ಮೊಟ್ಟೆ ಸೌತೆಕಾಯಿ ಇದ್ದರೆ ನಿಮಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಕೂಡ ರೆಡಿ ಆಗುತ್ತೆ. ಖಂಡಿತವಾಗ್ಲೂ ನೋಡಿ, ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ, ತಿನ್ನುವಾಗಂತೂ ತುಂಬಾ ಚೆನ್ನಾಗಿರುತ್ತೆ. ನಾನು ನಿಮಗೆ ತೋರಿಸ್ತೀನಿ ಎಷ್ಟು ಸೂಪರಾಗಿ ಸ್ಮೂತಿಯಾಗಿ ಸಾಫ್ಟಾಗಿ ಬಂದಿದೆ ಅಂತ. ನೋಡಿ, ಖಂಡಿತವಾಗ್ಲೂ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.